ರಂಗ ವಿಠಲ ಪಾಂಡುರಂಗ.
ತಂದೆ.
ಮಗನೇ,
ಯಾ, 10 rupees.
ಏನಿದು? ಹರಕೆ ಆದ್ರೆ ಉಂಡಿಗಾಕು, ದಕ್ಷಿಣೆ ಆದ್ರೆ ತಟ್ಟೆಗಾಕು, ನನಗೆ ಯಾಕಪ್ಪ ಕೊಡ್ತೀಯ ನೀನು?
This is tips, man.
ಹಾ, ಟಿಪ್ಸಾ?
Yeah.
ನನಗೆ ಯಾಕೋ ಟಿಪ್ಸು? ನಾನೇನ್ ಲಾಡ್ಜಲ್ಲಿ ರೂಮ್ ಬಾಯ ಇಲ್ಲ ಹೋಟ್ಲಲ್ಲಿ ಸಪ್ಲೈಯರ?
<laughs> ಅದಕ್ಕೆ ಯಾಕೆ ಗುರು ಕೋಪ ಮಾಡ್ಕೊಂತೀಯ? ನನ್ಗೊಂದ್ ಸ್ಮಾಲ್ ಹೆಲ್ಪ್ ಮಾಡ್ಬಿಡು. ಸರಿಯಾಗಿ 3 ಗಂಟೆಗೆ 4 ಗಂಟೆ ಬರ್ಸ್ಬಿಟ್ರೆ ಸಾಕು, ನನ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೋಗ್ಬಿಡುತ್ತೆ. <laughs>
3 ಗಂಟೆ 4 ಗಂಟೆ ಪ್ರಾಬ್ಲಮ್ ನನ್ಗೊಂದು ಅರ್ಥ ಆಗ್ತಿಲ್ವೇ?
ಹೇಳ್ತೀನಿ, ನನ್ ಲವರು ಟೈಪ್ ರೈಟಿಂಗ್ ಕ್ಲಾಸ್ಗೆ ಹೋಗಿದ್ದಾಳೆ.
ಹಾ
3 ಗಂಟೆಗೆ ಅವಳು ಕ್ಲಾಸು ಬಿಡುತ್ತೆ.
ಹಾ
ತಾವು ನಾರ್ಮಲ್ ಆಗಿ ಗಂಟೆನ ಬಾರಿಸಿದ್ರೆ ನಾನಿಲ್ಲಿರೋದು ಅವಳು ಗೊತ್ತಾಗಲ್ಲ, ಅವಳು ಬರಲ್ಲ.
ಹಾ ಹಾ
ಅದಕ್ಕೆ ನೀವು ಸರಿಯಾಗಿ 3 ಗಂಟೆಗೆ 4 ಗಂಟೆ ಬಾರಿಸ್ಬಿಟ್ರೆ ನಾನು ದೇವಸ್ಥಾನದಲ್ಲಿ ಇದ್ದೀನಿ ಅಂತ ಅವಳು ಗೊತ್ತಾಗತ್ತೆ.
ಹಾ
ಆಗ ಅವಳು ಸರಿಯಾದ ಟೈಮ್ಗೆ ಇಲ್ಲಿಗೆ ಬರ್ತಾಳೆ. ಆಗ ನಾವಿಬ್ರು ದೇವಸ್ಥಾನ ಹಿಂದಗಡೆ ಸೇರ್ಕೊಂಡು <laughs> ಫ್ಯೂಚರ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಕ್ ಬಂದೆ.
ಸೇರ್ಕೊಂಡು
<laughs> ಈಗ ಸರಿಯಾಗಿ 3 ಗಂಟೆ 4 ಗಂಟೆ ಬಾರಿಸ್ಬಿಡು. Take it 10 rupees.
ನಿನ್ನ ಹೆಸರೇನು?
ಸಂದೀಪ.
ಅವಳ ಹೆಸರು?
ಸ್ವರೂಪ.
ಸುದೀಪು ಸ್ವರೂಪಂಗೆಲ್ಲ ಈ ಗಂಟೆ ಬಾರ್ಸಲ್ಲ, ಅದೇನಿದ್ರು ಈ ಗಂಟೆನೆ ಬಾರ್ಸೋದು.
ಮತ್ತೆ
ನಾನು ಮಗನೇ, ಏನು ತಪ್ಪು ಮಾಡ್ದೇನೆ ಗುಮಾಸ್ತನ್ ಕೆಲ್ಸದಿಂದ ಗಂಟೆ ಹೊಡೆ ಕೆಲ್ಸಕ್ ಬಂದಿದ್ದೀನಿ. ಈಗ ನನ್ ಕೈಲಿ ತಪ್ಪು ಮಾಡಿಸ್ಬಿಟ್ಟು ಈ ಕೆಲ್ಸನ ಓಡ್ಸಕ್ ಬಂದಿದ್ಯಾ? ಏಯ್ ಏಯ್, ಎಲ್ರು ಇಮೇಲು ಇಂಟರ್ನೆಟ್ ಅಲ್ಲಿ ಲವ್ ಮಾಡಿದ್ರೆ ನೀನು ಗಂಟೆ, ಅದು ದೇವಸ್ಥಾನದ ಗಂಟೆ. ದೇವಸ್ಥಾನದ ಗಂಟೆನ ಏನಂತ ತಿಳ್ಕೊಂಡಿದ್ಯೋ?
ನಾವಿಬ್ರು ಅಮರ ಪ್ರೇಮಿಗಳು.
ಅಮರ ಪ್ರೇಮಿ, ಅದು ದೇವಸ್ಥಾನದ ಹಿಂದೆ.
ಹುಡುಗರು ದೇವಸ್ಥಾನಕ್ಕೆ ಬರೋದೇ ಹುಡುಗಿನ ಲವ್ ಮಾಡಕ್ಕೆ. ಈ ದೇವಸ್ಥಾನ ಅಲ್ದಿದ್ರೆ ಇನ್ನೊಂದ್ ದೇವಸ್ಥಾನ ಚೆನ್ನಾಗಿ ತಿಳ್ಕೊಳ್ಳೋ.
ರೈಟ್ ಹೇಳ. ಇನ್ನೊಂದ್ಸಲಿ ಪ್ರೀತಿ ಪ್ರೇಮ ಅಂತ ಹುಡುಗಿರ್ಗ್ ಲೈನ್ ಹಾಕಕ್ ದೇವಸ್ಥಾನಕ್ ಬರ್ಬೇಕು. ನಾನು ಮಕ್ಳ ಒಬ್ಬೊಬ್ಬನಿಗೂ ಕಾಲು ಕಾಲು ಮುರಿದಾಕ್ಬಿಡ್ತೀನಿ. ಹುಷಾರ್. ರಂಗ ವಿಠಲ
ಏನಪ್ಪ ಇನ್ನು ಇಲ್ಲೇ ಕೂತಿದ್ಯಾ? ನೋಡಲ್ಲ ಕೆಲಸ ಏನಾಯ್ತು? ನೀನೇನಣ್ಣ ಇನ್ನು ಇದನ್ನೇ ಮಾಡ್ತಾ ಕೂತಿದ್ಯಾ? ಬೇಗ ನಲ್ಲಿ ಕೆಲಸ ನೋಡ್ಬಾರ್ದಾ? ಏನು ಏನಪ್ಪ, ಎಲ್ಲಿಗೆ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ಯಾ? ಎಲ್ಲಿಗಪ್ಪ? ಯಾಕೆ ಮನೆಗೆ ಹೋಗ್ಲಿಲ್ವಾ? ಆ ಅಕ್ಕನ್ನ ಹಾಗೆಲ್ಲ ಅನ್ಬಾರ್ದು, ಗೊತ್ತಾಯ್ತಾ? ಏನಿದು? ಮಾರ್ಕ್ಸು ಸೂಪರ್. ನಾನು ಹೋಗಿ ಸ್ವೀಟ್ ತಗೊಂಬರ್ತೀನಿ. ನಾನು ಹೋಗಿ ಸ್ವೀಟ್ ತಗೊಂಬರ್ತೀನಿ.
ನಾದಮಯ ಈ ಲೋಕವೆಲ್ಲ. ಇವಳಾಕೆ ಇಲ್ಲಿಗೆ ಬಂದವಳೆ? ಅದೇನ್ ಕೇಳೋಣ ಇರು.
ಏನೇ ನಿಮ್ಮ ಅಪ್ಪನ್ ನೋಡಕ್ ಬಂದ? ಏನ್ ನೋಡ್ತಾಳು?
ಅದ್ ಬೇಡ, ಇದು ಸಾಕು.
ಏನೇ ನಿಮ್ ಫ್ಯಾಮಿಲಿಗೆ ಹೋಲ್ಸಲ್ ನೆಂಟಾಗ್ಬಿಟ್ ನಾವ್ನ? ಅಯ್ಯಪ್ಪ ಅಯ್ಯಪ್ಪ,
ಹಾ, ಏನದು ಸದ್ದು?
ಇರುವೆ ಹೊಡಿತು.
ಇರುವೆ ಹೊಡಿತಾ?
ಇಲ್ಲ, ಕಡಿತು.
ಹಾ ಹಾ.
ಇದು ಯಾರಮಯ್ಯ?
ಹ್ಮ್ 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 ಹ್ಮ್. ಇಲ್ಲೇನ್ ಮಾಡ್ತಿದ್ಯಾ?
ಅಯ್ಯಯ್ಯೋ, ನೋಡ್ದೇನೆ ಹೇಗ್ ಗೊತ್ತಾಯ್ತು ನಿಮ್ಗೆ?
ನೀನ್ ಇಲ್ಲಿಗೆ ಯಾಕೆ ಬಂದೆ?
ಇವತ್ತು ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ, ಅದಕ್ಕೆ ನಿಮ್ಮನ್ ಕರ್ಕೊಂಡು ಹೋಗೋಣ ಅಂತ ಬಂದೆ.
ನಿಮ್ಮನೆ ಫಂಕ್ಷನ್ಗೆ ನನ್ನನ್ನು ಯಾಕೆ ಕರೀತಾ ಇದೀಯಾ?
ನಿಮ್ಮನ್ನ ನಮ್ಮನೆಯವ್ರು ಎಲ್ರು ಬೇರೆಯವರು ಅಂತ ತಿಳ್ಕೊಂಡಿಲ್ಲ, ನಮ್ಮನೇಲಿ ಒಬ್ರು ಅಂತ ತಿಳ್ಕೊಂಡಿದೀವಿ. ನೀವ್ ಮಾತ್ರ ದೂರ ದೂರ ಹೋಗ್ತೀರಾ ಯಾಕೆ?
ನನಗೆ ತುಂಬಾ ಕೆಲಸ ಇದೆ, ನೀನ್ ಹೊರಡು.
ನೀವಿದ್ದು ಬರ್ಲಿಲ್ಲ ಅಂದ್ರೆ ನಮ್ಮಮ್ಮ ತುಂಬಾ ಬೇಜಾರ್ ಮಾಡ್ಕೋತಾರೆ. ನೀವಿರ್ಲಿಲ್ಲ ಅಂತ ಸುಳ್ಳು ಹೇಳ್ಬಿಡ್ತೀನಿ. ನೀವೊಬ್ರೇ ಇಲ್ಲಿ ಸಂತೋಷವಾಗಿರಿ. ಅಣ್ಣ, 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 ನನ್ ಬ್ಯಾಗ್ ಕೊಡಿ ಅಣ್ಣ. ಮಕ್ಳ ಹೊಟ್ಟೆ ಮೇಲೆ ಹೊಡಿಬೇಡಿ ಅಣ್ಣ. ನಿಮ್ ತಮ್ಮಯ್ಯ, ನನ್ ಬ್ಯಾಗ್ ಕೊಡಿ ಅಣ್ಣ, ಬ್ಯಾಗ್ ಕೊಡಿ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ, ಅದ್ರಲ್ಲಿ ನನ್ ಸಂಬಳದ ದುಡ್ಡಿದೆ ಅಣ್ಣ. ಒಂದ್ ತಿಂಗಳಿಂದ ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ.
ಯಾರಾದ್ರೂ ಮುಂದೆ ಬಂದ್ರೆ ಕತ್ತರಿಸಾಕ್ಬಿಡ್ತೀನಿ.
ಅಣ್ಣ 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 ಅಣ್ಣ, ನಿನ್ ದಮ್ಮಯ್ಯ ಅಣ್ಣ. ಅಣ್ಣ, ನನ್ ಬ್ಯಾಗ್ ಕೊಡೋಣ, ಅದ್ರಲ್ಲಿ ನನ್ ಸಂಬಳ ಇದೆ ಅಣ್ಣ, ಬ್ಯಾಗ್ ಕೊಡೋಣ. ನಾನು ಅದನ್ನ ತಗೊಂಡ್ ಮನೆಗೆ ಹೋಗ್ತಾ ಇದ್ರೆ ನನ್ ಮಕ್ಳು ಉಪವಾಸದಿಂದ ಸತ್ತೋಗ್ತಾರೆ. ದಯವಿಟ್ಟು ದಯವಿಟ್ಟು ನನ್ ಬ್ಯಾಗ್ ಕೊಟ್ಬಿಡಿ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್
ಯಾವನಾದ್ರೂ ನನ್ನ ಮೈ ಮುಟ್ಟಿದ್ರೆ ಇವನ್ ಪ್ರಾಣ ತೆಗೆದು ಬಿಡ್ತೀನಿ.
ಅಣ್ಣ. ಅಣ್ಣ, ನಿನ್ ದಮ್ಮಯ್ಯ, ಬ್ಯಾಗ್ ಕೊಡೋಣ.
ಇಂದ್ರ ಎಲ್ಲಿ ಕಾಣಿಸ್ತಾನೆ ಇಲ್ಲ? ನೀ ತಮ್ಗೆ ತಗೊಂಬ, ನೀರ್ ತರ್ಬೇಕು. ತರ್ಲೆ, ಹೇಳಿದ್ ಮಾತೆ ಕೇಳಲ್ಲ. ತಗೋ ತಮ್ಗೆ.
ಮರಿದೆ ಇವತ್ತೇ ಆ ಕೆಲಸ ಮುಗಿಸ್ಬಿಡಿ.
ಆಯ್ತಾಯ್ತು.
ಅಮ್ಮ ಅಲ್ಲಿ.
ಇಂದ್ರ ಬಾಪ್ಪ ಇಲ್ಲಿ. ಅಯ್ಯೋ, ಇಷ್ಟೊತ್ತು ಎಲ್ಲಪ್ಪ ಹೋಗ್ಬಿಟ್ಟಿದ್ದೆ?
ಅದಮ್ಮ
ನಮ್ ಯಜಮಾನ್ರು ನಿನ್ಗೋಸ್ಕರ ಕಾಯ್ತಾ ಇದಾರೆ. ಮೊದ್ಲು ಶರ್ಟ್ ಬಿಚ್ಚಿ ಕೆಳಗ್ ಹೋಗು. ಹೋಗಪ್ಪ, ನೀ ಬಾಮ ನನ್ ಜೊತೆ ಹೋಗಪ್ಪ.
ಶರ್ಟ್ ಯಾಕೆ ಬಿಚ್ಚ ಕೇಳಿದ್ರು?
ಆ ನಮ್ಮ ಅಪ್ಪನ ಜೊತೆಲಿ ಕುಸ್ತಿ ಆಡಕ್ಕೆ. ಇವತ್ತು ಉಪಕರ್ಮ, ಜನ್ವಾರ ಬದಲಾಯಿಸ್ಕೋಬೇಕಲ್ಲ ಅದಕ್ಕೆ. ಹಾ ಇಲ್ ಕೊಡಿ. ಅಯ್ಯೋ ಅಯ್ಯಯ್ಯೋ, ಹಾಗಲ್ಲ, ಹೀಗೆ.
ಧ್ರುವಂತೆ ರಾಜಾವರ್ಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ ಸುಮಹಾತಂತೋ ಸುಪ್ರತಿಷ್ಠಿತಮಸ್ತು. ಹರಿ ಓಂ. ಬ್ರಹ್ಮ ವಿಷ್ಣು ಮಹೇಶ್ವರ ನಿರ್ಮಿತಂ ಬ್ರಹ್ಮಸೂತ್ರಕಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೆ ಅಸಹಜಂ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಓಂ ವೈಶ್ವನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್ ಸ್ವಾಹಾ. ತನ್ನೋ ಅಗ್ನಿ ಪ್ರಚೋದಯಾತ್ ಸ್ವಾಹಾ. ಓಂ ಭೂರ್ಭುವಃ ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹಾ.
ಇಂದ್ರ, ಏನಾಯ್ತಪ್ಪ? ಹೇಳು, ಏನಾಯ್ತು ಹೇಳಪ್ಪ. ಅಯ್ಯೋ, ಎದ್ದೇಳು ಎದ್ದೇಳು, ನೀವು ಮುಂದುವರ್ಸಿ. ಶ್ರೀಮತಿ, ಕುಡಿಯಕ್ಕೆ ನೀರು ಕೊಡು, ಬೇಗ ಬೇಗ
ಹಾ ಕೊಟ್ಟೆ ಕೊಟ್ಟೆ, ತಗೊಳ್ಳಿ.
ಕುಡಿಯಪ್ಪ.
ಏನಾಯ್ತು?
ಖಾಲಿ ಹೋಟೆಲ್ನಲ್ಲಿ ತುಂಬಾ ಹೊತ್ತು ಬೆಂಕಿ ಮುಂದೆ ಕೂತಿದ್ನಲ್ಲ, ಅದು ಇವನಿಗೆ ಆಗ ಬರಲ್ಲ ಅಂತ ಕಾಣಿಸುತ್ತೆ.
ಹಾ ಓ
ಟವ್ವಲ್ ಕೊಡಮ್ಮ, ಬೇಗ ಕೊಡು.
ಕೊಟ್ಟೆಪ್ಪ.
ತಗೋ, ಹೊರ್ಸ್ಕೊ. ನಮ್ಮ ಇಂದ್ರನಿಗೆ ಬೆಂಕಿ ಕಂಡ್ರೆ ಆಗಲ್ಲ ಅಂತ ಕಾಣಿಸುತ್ತೆ.
ಹಾ ಹಾ
ನಾನು ಅದನ್ನ ಗಮನಿಸ್ಲೇ ಇಲ್ಲ. ಆಮೇಲೆ ನೋಡ್ತೀನಿ, ಮೈಯೆಲ್ಲ ಬೆವತ್ಕೊಂಡು ಏನ್ ಹಾಗೆ ನಡುಗ್ತಾ ಇದ್ದಾನೆ.
ಅಯ್ಯಯ್ಯೋ,
ಅದಕ್ಕೆ ಭಯ ಪಟ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಟೆ.
ಸ್ವಲ್ಪ ಸುಧಾರಿಸ್ಕೋಪ.